ಪರೀಕ್ಷಾ ಪೂರ್ವ ಸಿದ್ಧತಾ ಸೇವೆಗಳ ಕ್ಷೇತ್ರದಲ್ಲಿ ರಾಷ್ಟ್ರದಲ್ಲೇ ಮುಂಚೂಣಿಯಲ್ಲಿರುವ ಆಕಾಶ್ ಎಜುಕೇಷನಲ್ ಸರ್ವಿಸ್ ಲಿಮಿಟೆಡ್ ಎಇಎಸ್ಎಲ್ ಸಂಸ್ಥೆಯ ಬೆಂಗಳೂರು ಶಾಖೆಯ ನಾಲ್ವರು ವಿದ್ಯಾರ್ಥಿಗಳು ಪ್ರತಿಷ್ಠಿತ ಜೆಇಇ ಅಡ್ವಾನ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಪರೀಕ್ಷೆಯಲ್ಲಿ ಟಾಪ್ ಸ್ಕೋರರ್ ಆಗಿ ಹೊರಹೊಮ್ಮಿದ್ದು ಮಹತ್ ಸಾಧನೆ ಮಾಡಿದ್ದಾರೆ ಈ ಗಮನಾರ್ಹ ಸಾಧನೆಯು ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ ಸಮರ್ಪಣೆ ಮತ್ತು ಎಇಎಸ್ಎಲ್ ಒದಗಿಸಿದ ಉತ್ಕೃಷ್ಟ ಗುಣಮಟ್ಟದ ತರಬೇತಿಗೆ ಸಾಕ್ಷಿಯಾಗಿದೆ ಈ ಪ್ರತಿಷ್ಠಿತ ಫಲಿತಾಂಶವನ್ನು ಇಂದು ಐಐಟಿ ಮದ್ರಾಸ್ ಪ್ರಕಟಿಸಿದೆ ಸಂಸ್ಥೆಯ ಕೃಷ್ಣ ಸಾಯಿ ಶಿಶಿರ್ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ಎಐಆರ್ ಅರವತ್ತೇಳನೇ ಸ್ಥಾನ ಪಡೆದಿದ್ದಾರೆ ಅಭಿಷೇಕ್ ಜೈನ್ ಎಪ್ಪತ್ತೆಂಟನೇ ಸ್ಥಾನ ಸಾನ್ವಿ ಜೈನ್ ನಾನ್ನೂರ ಇಪ್ಪತ್ತೊಂದನೇ ಸ್ಥಾನ ಮತ್ತು ಮೇಘಾರಾವ್ ಅವರು ಎಂಟುನೂರ ತೊಂಬತ್ತಾರನೇ ಸ್ಥಾನ ಗಳಿಸಿ ಇಡೀ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ ಈ ವಿದ್ಯಾರ್ಥಿಗಳು ಜಾಗತಿಕವಾಗಿ ಕಠಿಣ ಪ್ರವೇಶ ಪರೀಕ್ಷೆಗಳಲ್ಲಿ ಒಂದು ಎಂದು ವ್ಯಾಪಕವಾಗಿ ಪರಿಗಣಿಸಲಾಗಿರುವ ಜೆಇಇ ಅಡ್ವಾನ್ಸ್ಡ್ಗೆ ಸಿದ್ಧತೆ ನಡೆಸುವ ಸಲುವಾಗಿ ಜೆಇಎಸ್ಎಲ್ನ ತರಗತಿ ಕಾರ್ಯಕ್ರಮಕ್ಕೆ ಪ್ರವೇಶ ಪಡೆದಿದ್ದರು ಇವರು ವಿಷಯಗಳನ್ನು ಸಮರ್ಪಕವಾಗಿ ಅರ್ಥ ಮಾಡಿಕೊಂಡು ಶಿಸ್ತಿನ ಅಧ್ಯಯನ ವೇಳಾಪಟ್ಟಿಯನ್ನು ಪಾಲಿಸುವ ಮೂಲಕ ಈ ಯಶಸ್ಸು ಸಾಧಿಸಿದ್ದಾರೆ ಆಕಾಶ್ ಸಂಸ್ಥೆಯು ನಮಗೆ ಮಾಡಿರುವ ಸಹಾಯಕ್ಕೆ ನಾವು ಕೃತಜ್ಞರಾಗಿರುತ್ತೇವೆ ಆದರೆ ಎಇಎಸ್ಎಲ್ ನೀಡಿರುವ ವಿಷಯ ಮತ್ತು ತರಬೇತಿ ಇಲ್ಲದಿದ್ದರೆ ನಾವು ಈ ಅಲ್ಪಾವಧಿಯಲ್ಲಿ ನಾವು ವಿವಿಧ ವಿಷಯಗಳಲ್ಲಿ ಅನೇಕ ಪರಿಕಲ್ಪನೆಗಳನ್ನು ಗ್ರಹಿಸಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಹೇಳಿದ್ದಾರೆ ವಿದ್ಯಾರ್ಥಿಗಳ ಈ ಅಸಾಧಾರಣ ಸಾಧನೆಯ ಕುರಿತು ಹೆಮ್ಮೆ ವ್ಯಕ್ತಪಡಿಸಿ ಅವರನ್ನು ಅಭಿನಂದಿಸಿರುವ ಆಕಾಶ್ ಎಜುಕೇಶನಲ್ ಸರ್ವಿಸಸ್ ಲಿಮಿಟೆಡ್ ಸಂಸ್ಥೆಯ ಮುಖ್ಯ ಶೈಕ್ಷಣಿಕ ಮತ್ತು ವ್ಯವಹಾರ ಮುಖ್ಯಸ್ಥರಾದ ಧೀರಜ್ ಕುಮಾರ್ ಮಿಶ್ರಾ ಅವರು ಅತ್ಯುತ್ತಮ ಸಾಧನೆ ತೋರಿರುವ ನಮ್ಮ ಹೆಮ್ಮೆಯ ವಿದ್ಯಾರ್ಥಿಗಳನ್ನು ಅಭಿನಂದಿಸಲು ವಹಿಸುತ್ತೇನೆ ರವಿಕಾಂತ್ ಐ ಎಮ್ ರಿಪ್ಯೂಟಿ ಡೈರೆಕ್ಟರ್ ಟೇಕಿಂಗ್ ಕೇರ್ ದ ಆಕಾಶ್ ಇನ್ಸ್ಟಿಟ್ಯೂಟ್ಸ್ ಆಫ್ ಬ್ಯಾಂಗ್ಳೂರ್ ವಿ ಆರ್ ಹಿಯರ್ ಫಾರ್ ಅ ವೆರಿ ಗುಡ್ ಕಾಸ್ ದಟ್ ಈಸ್ ಟುಡೇ ವಿ ಹ್ಯಾವ್ ಜೆ ಅಡ್ವಾನ್ಸ್ಡ್ ರಿಸಲ್ಟ್ಸ್ ರಿಲೀಸ್ಡ್ ಸೊ ದಿಸ್ ಇಸ್ ಒನ್ ಆಫ್ ದಿ ಟಫೆಸ್ಟ್ ಎಕ್ಸಾಮಿನೇಷನ್ ದಟ್ ಹ್ಯಾಪನ್ಸ್ ಇನ್ ಇಂಡಿಯಾ ಆರ್ ಮೇ ಬಿ ಐ ಕ್ಯಾನ್ ಸೇ ದಿ ಟಫೆಸ್ಟ್ ಎಕ್ಸಾಮಿನೇಷನ್ ದಟ್ ಹ್ಯಾಪನ್ಸ್ ಇನ್ ಇಂಡಿಯಾ Maybe after UPSC. And now the results are so good that every year, as Akash is growing, in all the streams, results are also growing. And we have this year, all over India, six students scoring or securing a rank below 100. There are 35 students who are securing a rank below 500. And then 65 students who are securing ranks below 1000 so this is about the overall result in a glimpse of national result of akash similarly we have in the south india the results are improving day by day or you can say year by year the south indian children are doing really well exceptional in all the examinations that is a neat je mains or je advanced examination and this year also the children have performed really well from akash we have from south 4 students securing below 100 rank and 8 students securing below 250 AAR that is all India rank and 14 students securing rank below 500 and the best among all the ranks being 25 this is Rishi Shekhar Sukla and 67 that is Krishna Sai Sesar we have over here and Abhishek 78th aar and ujwal singh 95 and then the other many results are there 136 rank 174 245 247 348 390 394 423 and 434 so this is one of the exceptional results that we have produced and uh, i think with this many children start getting inspired and they lose a fear for the advanced examination because many children ವೆನ್ ಎವರ್ ದೆ ಕಮ್ ದೇ ಸಿ ದಟ್ ಜೈ ಅಡ್ವಾನ್ಸ್ಡ್ ಇಸ್ ರಿಯಲಿ ಡಿಫಿಕಲ್ಟ್ ಎಕ್ಸಾಮಿನೇಷನ್ ಅಂಡ್ ಆಲ್ ದಟ್ ಬಟ್ ಒನ್ಸ್ ದೇ ಸಿ ದ್ಯಾಟ್ ದೀಸ್ ಚಿಲ್ಡ್ರನ್ ಆರ್ ಪರ್ಫಾರ್ಮಿಂಗ್ ರಿಯಲಿ ವೆಲ್ ಆ್ಯಂಡ್ ಏಬಲ್ ಟು ಸೆಕ್ಯೂರ್ ರಿಯಲಿ ಗುಡ್ ರ್ಯಾಂಕ್ಸ್ ಬಿಲೋ ಹಂಡ್ರೆಡ್ ಆ್ಯಂಡ್ ಬಿಲೋ ಫೈವ್ ಹಂಡ್ರೆಡ್ ಆ್ಯಂಡ್ ಅಗೈನ್ ವೈಲ್ ದೇ ಟಾಕ್ ಟು ದಿ ಆಕ್ಚುವಲ್ ಚಿಲ್ಡ್ರನ್ ಹೂ ಹ್ಯಾವ್ ಆ್ಯಕ್ಚುಲಿ ಸ್ಡೀಡ್ ಫ್ರಮ್ ದ ಸೇಮ್ ಬೆಂಚಸ್ ಐ ಥಿಂಕ್ ದನ್ ದ ರಿಯಲಿ ಗಟ್ ಇನ್ಸ್ಪರ್ಡ್ ಆ್ಯಂಡ್ ದಿಸ್ ಇಸ್ ಅ ವಂಡರ್ಫುಲ್ ಡೇ ಆಫ್ ಇನ್ಸ್ಪಿರೇಷನ್ ಫಾರ್ ಆ ದ ಚಿಲ್ಡ್ರನ್ ಜೈ ಮೀನ್ಸ್ ಮತ್ತೆ ನೀಟ್ ರಿಸಲ್ಟ್ ನಂತರ ಜೈ ಅಡ್ವಾನ್ಸ್ ರಿಸಲ್ಟ್ ಬಂದಿದೆ ಸೊ ಈ ಸಂತೋಷನ ಹಂಚ್ಕೊಳ್ಳೋದಕ್ಕೆ ನಾವೆಲ್ಲ ಸೇರಿದ್ದೀವಿ ಇಲ್ಲಿ ನಮ್ಮ ಜೊತೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಯಾರು ರ್ಯಾಂಕ್ ಬಂದಿದ್ದಾರೆ ಅವರು ಇದ್ದಾರೆ ಅವರಿಗೆ ಫೆಲಿಸಿಟೇಷನ್ ಕೂಡ ಮಾಡ್ತಾಯಿದ್ದೀವಿ ಸೊ ರಿಸಲ್ಟ್ನ ಪ್ರಮುಖ ಅಂಶಗಳನ್ನ ನಾನು ಶೇರ್ ಮಾಡಬೇಕು ಅಂತ ಹೇಳಿದ್ರೆ ಆಕಾಶಲ್ಲಿ ಟಾಪ್ ಹಂಡ್ರೆಡ್ ರ್ಯಾಂಕ್ ಒಳಗಡೆ ಆರು ಜನ ಮಕ್ಕಳು ಸ್ಕೋರ್ ಮಾಡಿದ್ದಾರೆ ಹಂಡ್ರೆಡ್ ಒಳಗಡೆ ಅದೇ ಥರ ಮೂವತ್ತೈದು ಮಕ್ಕಳು ಟಾಪ್ ಫೈವ್ ಹಂಡ್ರೆಡ್ ಒಳಗಡೆ ಬಂದಿದ್ದಾರೆ ಹಾಗೆಯೇ ಒಂದು ಸಾವಿರ ರ್ಯಾಂಕ್ ಒಳಗಡೆ ಅರವತ್ತೈದು ಮಕ್ಕಳು ಎಂಟೈರ್ ಆಕಾಶದಿಂದ ಪಡೆದುಕೊಂಡಿದ್ದಾರೆ ಸೊ ಅದೇ ಥರ ಸೌತ್ ಇಂಡಿಯಾದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ನಾನು ಬ್ಯಾಂಗ್ಳೂರಲ್ಲಿ ಎಸ್ಪೆಷಲಿ ಪರ್ಟಿಕ್ಯುಲರ್ಲಿ ಇಬ್ಬರು ಮಕ್ಕಳು ಟಾಪ್ ಹಂಡ್ರೆಡ್ ಒಳಗಡೆ ಬಂದಿದ್ದಾರೆ ಅದರಲ್ಲಿ ಕೃಷ್ಣ ಸಾಯಿ ಶಿಶಿರ್ ಅರವತ್ತೇಳನೇ ರ್ಯಾಂಕು ಮತ್ತು ಅಭಿಷೇಕ್ ಜೈನ್ ಎಪ್ಪತ್ತೆಂಟನೇ ರ್ಯಾಂಕ್ ಪಡ್ಕೊಂಡಿದ್ದಾರೆ ಅದೇ ರೀತಿ ಇನ್ನು ಇಬ್ಬರು ಮಕ್ಕಳಿದ್ದಾರೆ ಟಾಪ್ ತೌಸಂಡಲ್ಲಿ ಸಾನ್ವಿ ಜೈನ್ ಅಂತ ನಾನ್ನೂರ ಇಪ್ಪತ್ತೊಂದು ಮತ್ತು ಮೇಘಾ ಎಂಟುನೂರ ತೊಂಬತ್ತಾರು ಇವರು ಒಂದು ಸಾವಿರದಲ್ಲಿ ಒಂದು ಸಾವಿರದ ಒಳಗಡೆ ಎರಡು ರ್ಯಾಂಕ್ ಬಂದಿದೆ ಅದು ಅವರು ಕೂಡ ಬ್ಯಾಂಗ್ಳೂರ್ನವ್ರೆ